ನಮಸ್ಕಾರ ಸ್ನೇಹಿತರೆ, ನಾನು ಸಂತೋಷ್, ಮೈಸೂರು ರುಚಿ ಮೆಸ್ಸಿಂದ. ನಾನಿವತ್ತು ನಮ್ಮ ಹೋಟೆಲ್ ಮಾಡೋ mutton sambar ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಮಟನ್ನ ಸುಂಡಕ್ಕೆ ಫಸ್ಟು ಒಂಚೂರು ಆಯಿಲ್ ಹಾಕೊಳ್ಳೋದ, ಸ್ವಲ್ಪ ಹಾಕಿ ಸಾಕು. ಇದ್ರಲ್ಲಿ ಮಟನಲ್ಲಿ ಫ್ಯಾಟ್ ಇರುತ್ತಲ್ಲ, ಸ್ವಲ್ಪ ಆಯಿಲ್ ಹಾಕೋದ. ಮಟನ್ನ ತೊಳ್ಕೊಬಿಡೋದ ಫಸ್ಟು ಮೊದಲಿಗೆ. ಇದನ್ನು ಫಸ್ಟು ಆಯಿಲಲ್ಲಿ ಸ್ವಲ್ಪ ಲೈಟಾಗಿ ಸುಂಡಿಸ್ಕೊಳ್ಳೋದ, ಆಮೇಲೆ ಇದಕ್ಕೆ ಮಸಾಲೆ ಆ್ಯಡ್ ಮಾಡಬೇಕಾಗುತ್ತೆ. ನಾನು ಪೀಸ್ನೆಲ್ಲ ದಪ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ. ಇವಾಗ ಸಾಕು, ಇವಾಗ ಇಷ್ಟೇ.
ಮಾಡಿ ಮಾಡ್ತಾರೆ.
ಇನ್ನು ಮಸಾಲೆಯಲ್ಲಿ ಬೇಯುತ್ತೆ ಸರ್. ಇವಾಗ ನಾನಿವಾಗ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೂ ಚಕ್ಕೆ, ಲವಂಗ, ಅರಶಿನ ಹಾಕಿರೋ ಪೇಸ್ಟ್ ಹಾಕ್ತಾಯಿದ್ದೀನಿ. ಈ ಸಣ್ಣ ಸೌಟಲ್ಲಿ 3 ಸೌಟು ಹಾಕ್ತಾಯಿದ್ದೀನಿ. ಈಗ ಒಂಚೂರು ರೋಸ್ಟ್ ಮಾಡೋದು ಇದನ್ನು. ಅರ್ಶಿನ ಈರುಳ್ಳಿ ಒಂಚೂರು ಬೇಯಲಿ.
ಎಲ್ಲರೂ ಮನೆಯಲ್ಲಿ ಫಸ್ಟು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಆಮೇಲೆ ಮಾಂಸ ಹಾಕ್ಕೊಂಡು ಹುರ್ಕೊತಾರೆ.
ಹಾಂ, ಒಂದೊಂದು ರೀತಿ ಒಂದೊಂದು ಒಬ್ಬೊಬ್ರು ಮಾಡ್ತಾರೆ. ನಾವು ನನ್ನ ರೀತಿ ಇದು, ನಾನು ಅದಕ್ಕೋಸ್ಕರ ಇದು ಮಾಡ್ತೀನಿ. ಇದಕ್ಕೆ ಒಂಚೂರು ನೀರು ಆ್ಯಡ್ ಮಾಡ್ತೇನೆ ಇವಾಗ, ಸ್ವಲ್ಪ ಬೇಯಲಿ.
ಎಷ್ಟು ಕೆಜಿ ಮಟನ್ ನೀವು ಮಾಡ್ತಾಯಿದ್ದೀರಾ?
ಸರ್, ಇದು 1 kg mutton ಇದೆ. ನಾನು ಇವಾಗ ಒಂದು ಮನೇಲಿ ಹೇಗೆ ಮಾಡೋಕ್ಕೆ ಅಷ್ಟಕ್ಕೆ ಮಾತ್ರ ತೋರಿಸ್ಕೊಡ್ತಾಯಿನಿ. ಹೋಟೆಲೆಲ್ಲ ನಾವು ಲಾರ್ಜ್ ಅಮೌಂಟಲ್ಲಿ ಮಾಡ್ತೀವಿ, ಈಗ ಕಡಿಮೆ ಮಾಡ್ತೀವಿ. ಮನೇಲಿ ಹೇಗೆ ಮಾಡ್ತೀವಿ ಅದನ್ನು ತೋರಿಸ್ಕೊಡ್ತೇನೆ ಅಷ್ಟೇ. ಹಾಂ, ಈಗ ಇದು ಅರ್ಶಿನ ಈರುಳ್ಳಿಲಿ ಹಾಫ್ ಬಾಯ್ಲ್ ಆಗಿದೆ. ಇವಾಗ ನಾವು ಫಸ್ಟು ಧನಿಯಾ ಪುಡಿ ಆ್ಯಡ್ ಮಾಡೋದು. ಒಂದು ಸ್ವಲ್ಪ 1.5 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದು ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ಬಂದು ನಾನು ಅರ್ಧ ಸ್ಪೂನ್ ಮಾತ್ರ ಹಾಕ್ತೀನಿ, ಯಾಕಂದರೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬ್ಯಾಡಗಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ. ಈಗ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕೋದ.
ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡೋದು, ಈ ಮಸಾಲೆಯಲ್ಲಿ ಬೇಯಲಿ. ನೆಕ್ಸ್ಟ್ ಇದಕ್ಕೆ ಬಂದು ನಾವು ಒಂದು ಸ್ವಲ್ಪ ಟೊಮೊಟೊ ಆ್ಯಡ್ ಮಾಡೋಕ್ಕಾಗುತ್ತೆ. ಇವಾಗ ಟೊಮೊಟೊ ನಾನು ಸ್ಲೈಸ್ನೇ ಹಾಕ್ತಾಯಿದ್ದೀನಿ, ಪೇಸ್ಟ್ ಮಾಡ್ಬೇಕಾದ್ರೆ ಹಾಕ್ಬೋದು ನೀವು. ನಾನು ಇವಾಗ ಸ್ಲೈಸ್ನ ಹಾಕ್ತಾಯಿದ್ದೀನಿ ಟೊಮೊಟೊ, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ.
ಪೇಸ್ಟು ಮಾಡ್ಕೊಬೋದಾ?
ಪೇಸ್ಟ್ ಮಾಡಿ ಹಾಕ್ಬೋದು ಸರ್.
ಸೊ ಇದಕ್ಕೆ ರುಬ್ಬಿರೋ ಮಸಾಲಾನು ಹಾಕೊತಾರೆ ಒಬ್ಬೊಬ್ಬರು.
ಹೌದು, ನಮ್ಮ ಇಲ್ಲಾಂದರೆ ನೀವು ಈರುಳ್ಳಿನ ಫ್ರೈ ಮಾಡಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು ಹಾಕ್ಬೋದು.
ಹಾಂ,
ನಾನು ಇವಾಗ ಈರುಳ್ಳಿನೆಲ್ಲ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ.
ಈರುಳ್ಳಿ ಎಲ್ಲ ಪೇಸ್ಟ್ ಮಾಡಿ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ನಾನು ಒಂದೇ ಸಲ ಅರಿಶಿನ ಈರುಳ್ಳಿ ಮಸಾಲೆ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಈರುಳ್ಳಿ, ಅರಿಶಿನ ಎಲ್ಲ ಹಾಕಿ ಮಾಡಿರ್ತೀವಿ. ಅರಿಶಿನ ಈರುಳ್ಳಿ ಕಾಮನಾಗಿ ಎಲ್ಲರ ಮನೇಲೂ ಗೊತ್ತು, ಎಲ್ಲರಿಗೂ ಗೊತ್ತಿರುತ್ತೆ ಹೆಂಗಸ್ರುಗಳಿಗೆ ಅರಿಶಿನ ಈರುಳ್ಳಿ ಮಸಾಲೆ.
ಹೌದು. ಸೊ ಕುದಿ ಬರಬೇಕು.
ಹೌದು, ಕುದಿ ಬಂದಾದಮೇಲೆ ಬೆಂದಾದ್ಮೇಲೆ ಲಾಸ್ಟಲ್ಲಿ ನಮಗೆ ಇದಕ್ಕೆ ಕಾಯಿ ಆ್ಯಡ್ ಮಾಡಬೇಕಾಗುತ್ತೆ.
ಕಾಯಿ, ತೆಂಗಿನಕಾಯಿ.
ಕಾಯಿ, ತೆಂಗಿನಕಾಯಿ
ತೆಂಗಿನಕಾಯಿ ರುಬ್ಕೊಂಡು
ಅದು ರುಬ್ಕೊಂಡು ಪೇಸ್ಟ್ ಆಗಿರುತ್ತೆ. ತೆಂಗಿನಕಾಯಿಗೆ ಒಂದು ಸ್ವಲ್ಪ ಲೈಟಾಗಿ ಕಡಲೆ ಹಾಕಿ ಅದು ಮಾಡಿದಾಗ ಅದು ಸಾಂಬಾರು ನಿಮಗೆ ತಿಕ್ನೆಸ್ ಬರುತ್ತೆ. ಅದರದ್ದೇ ತೆಂಗಿನಕಾಯಿ ಅದರದ್ದೇ ಆದ ಫ್ಲೇವರ್ ಬರುತ್ತೆ,
ಸ್ವಲ್ಪ ಗಟ್ಟಿನೂ ಬರುತ್ತೆ.
ಗಟ್ಟಿನೂ ಬರುತ್ತೆ. ಈಗ ಮಸಾಲೆ ಎಲ್ಲ ಬೆಂದಿದೆ, ಮಟನು ಬೆಂದಿದೆ. ಈಗ ನೋಡ್ತಾ ಇರ್ಬೋದು. ಇವಾಗ ನಾನು ತೋರಿಸ್ತೀನಿ. ಈಗ ಮಟನ್ ಬೆಂದಿದೆ, ಚೆಕ್ ಮಾಡ್ಬಿಡ್ದ. ನೀರಿಗೆ ಹಾಕ್ತೀನಿ, ಬಿಸಿ ಬಿಸಿ ಇದೆಯಲ್ಲ ಅದಕ್ಕೋಸ್ಕರ. ಮಟನ್ ಬೆಂದಿದೆ ನೋಡಿ, ಫುಲ್ ಬೆಂದೋಗಿದೆ. ಇದಕ್ಕೆ ನಾನು ಇವಾಗ ಫಸ್ಟು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಆ್ಯಡ್ ಮಾಡೋದು. ಆಮೇಲೆ ಚಿಕ್ಕಿ ಸೊಪ್ಪು ಹಾಕ್ಬೋದು, ನಾನು ಇವತ್ತು ತಂದಿಲ್ಲ, ಅದಕ್ಕೆ ತೋರಿಸಲ್ಲ ನಮಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋದ. ಇದ್ರ ಜೊತೆಲೆ ತೆಂಗಿನಕಾಯಿ ಆಡ್ಸಿಟ್ಟಿದ್ದೀನಿ ನೋಡಿ, ಇದು ತೆಂಗಿನಕಾಯಿ ಪೇಸ್ಟ್, ಇದು ಸ್ವಲ್ಪ ಆ್ಯಡ್ ಮಾಡ್ದೆ ತಿಕ್ನೆಸ್ಗೋಸ್ಕರ. ಇದು ಸ್ವಲ್ಪ ಆ್ಯಡ್ ಮಾಡಿದೆ, ಜಾಸ್ತಿ ಬೇಡ. ಆಮೇಲೆ ಬೇಕಾದ್ರೆ ನೋಡು, ತಿಕ್ನೆಸ್ ನೋಡ್ಕೊಂಡು ಆ್ಯಡ್ ಮಾಡೋದ. ಇವಾಗ ಸಾಂಬಾರು ಕಾಯಿ ಬೆಂದರೆ ಸಾಕು, ಸಾಂಬಾರು ರೆಡಿ ಇದೆ, ಮಟನ್ ಎಲ್ಲ ಬೆಂದೋಗಿದೆ, ಮಸಾಲೆನೂ ಬೆಂದಿದೆ. ಚೂರು ಕಾಯಿ ಬೆಂದರೆ ಸಾಕು, ರೆಡಿ ಆಗುತ್ತೆ ನೋಡಿ. ಇದು ಮಟನ್ ಇವಾಗ ಸಾಂಬಾರು ಬೆಂದಿದೆ. ಈ ನೊರೆ ಎಲ್ಲ ಹೋಗ್ಬಿಟ್ರೆ ಬೆಂದಿದೆ ಅಂತ ಒಂದು 2 ನಿಮಿಷ ಬೇಯಿಸ್ಬಿಟ್ರೆ ಸಾಕು, ಆಗೋಗುತ್ತೆ. ಈ ನೊರೆ ಇದೆಯಲ್ಲ, ಈ ನೊರೆ ಎಲ್ಲ ಹೋಗ್ಬೇಕು. ಇವಾಗ ಸಾಂಬಾರು ರೆಡಿ ಇದೆ. ಇದು ಫೈನಲ್ ಟಚ್ಚು. ಇದು ಫ್ಲೇವರ್ಗೋಸ್ಕರ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಬೆಣ್ಣೆಕಾಯಿ ತುಪ್ಪ. ನಿಮಗೆ ಒಂಚೂರು ಫ್ಲೇವರ್ ಜಾಸ್ತಿ ಆಗುತ್ತಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಕಂಪ್ಲೀಟಾಗಿ ಈ ಮಟನ್ ಸಾಂಬಾರು ರೆಡಿ ಇದೆ. ಇದು ನಾನು ಇವಾಗ ಸ್ಟವ್ನ ಆಫ್ ಮಾಡ್ತೀನಿ. ಈಗ ಇವಾಗ ತಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನಾನೆಲ್ಲ ಬರೀ ಲೈನ್ ಪೀಸೇ ಹಾಕಿದ್ದೀನಿ, ಯಾಕಂದ್ರೆ ನನಗೆ ಇಷ್ಟ ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ತಮಗೆ ಯಾವ ಥರ ರೀತಿ ಬೇಕೋ ಅದು ಮಾಡ್ಕೋಬೋದು. ನಾನಿವಾಗ ತಮಗೆಲ್ಲ muttonsambar ಮಾಡೋದು ಹೇಳ್ಕೊಟ್ಟಿದ್ದೀನಿ. 1 kg ಮಟನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ಇದನ್ನು ಮನೇಲಿ ಮಾಡಿ ನೋಡ್ಬೋದು, ಇಲ್ಲಾಂದರೆ ಮೈಸೂರಿಗೆ ಬಂದಾಗ ನಮ್ಮ ರುಚಿ ಮೆಸ್ ಹೋಟೆಲ್ಗೆ ಬನ್ನಿ. ಇದು ರುಚಿ ಮೆಸ್ ಬಂದು ಶಿವರಾಂಪೇಟೆಯಲ್ಲಿದೆ. ಬಂದು ಟೇಸ್ಟ್ ಮಾಡಿ. ಧನ್ಯವಾದಗಳು.
ಮನೇಲಿ ಕುತ್ಕೊಂಡು ನೋಡ್ತಿರೋರೆಲ್ಲ ರೆಸಿಪಿ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂತ ಈಸಿಯಾಗಿ ಹೇಳ್ಕೊಟ್ಟಿದ್ದಾರೆ ಮಟನ್ ಸಾಂಬಾರನ್ನ ಹೆಂಗೆ ಮಾಡೋದಂತ. ಸೊ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಸೊ ಆ್ಯಕ್ಚುಲಿ ಟೆಂಪ್ಟಿಂಗ್ ಆಗಿತ್ತು, ಸಿಕ್ಕಾಪಟ್ಟೆ ಘಮ್ ಅಂತಿತ್ತು, ಅದಕ್ಕೋಸ್ಕರ ಒಂದು 2 ಪೀಸ್ ತೊಗೊಂಬಿಟ್ಟಿದ್ದೀನಿ. ತಿನ್ನೋಣ, ನೋಡ್ಬೋಣ ಹೇಗಿರುತ್ತೆ ಅಂತ. ಟೇಸ್ಟ್ ಮಾಡದೇ ಇದ್ದರೆ ಹೆಂಗಿರುತ್ತಲ್ವಾ, ಬಿಸಿ ಬಿಸಿ ರಿಬ್ ಪೀಸು. ಆಹಾ, ಸಖತ್ತಾಗಿದೆ, ಫ್ಲೇವರ್ ಸಖತ್ತಾಗಿದೆ, ಮಸಾಲೆನೂ ಅಷ್ಟು ಚೆನ್ನಾಗಿ ಹಿಡ್ದಿದೆ. ಸಿಂಪಲಾಗಿ ಹೇಳ್ಕೊಟ್ರು, ಬಟ್ ಇಷ್ಟೊಂದು ಚೆನ್ನಾಗಿರೋ ಟೇಸ್ಟು. ಸೊ ಈ ಥರ ನಿಮಗೆ ಮಟನ್ ಸಾಂಬಾರಲ್ಲಿ ಮಟನ್ ಪೀಸ್ ತಿನ್ನಬೇಕು ಅಂದರೆ ಮೈಸೂರಲ್ಲಿರೋ ರುಚಿ ಮೆಸ್ಸಿಗೆ ಬರಬೇಕು, ಇಲ್ಲಾಂದರೆ ಮನೇಲಿ ಮಾಡ್ಕೊಳ್ಳಿ. ಸಖತ್ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ, ರುಚಿಯಾಗಿದೆ. ಮಸಾಲೆನೂ ಅಷ್ಟೇ, ಆಮೇಲೆ ಉಪ್ಪು ಖಾರ ಎಲ್ಲ ಸಖತ್ತಾಗಿ ಪರ್ಫೆಕ್ಟಾಗಿ ಚೆನ್ನಾಗಿರ್ತಿದೆ. ಬಾಯಲ್ಲಿ ನೀರು ಬರುತ್ತೆ ತಿಂತ ತಿಂತಾನೆ, ಅಷ್ಟೊಂದು ಚೆನ್ನಾಗಿ ಬೆಂದಿದೆ ಮಟನ್ ಎಲ್ಲನೂ. ಬಾಯ್.